ನ್ಯಾಯ, ನೀತಿ, ಸದ್ಧರ್ಮ, ಶೌರ್ಯ, ಪರಾಕ್ರಮಗಳ ಗಂಡು ಮೆಟ್ಟಿನ ನಾಡೆಂದೇ ಈ ಚಿತ್ರದುರ್ಗ ಲೋಕಪ್ರಸಿದ್ಧಿ.
ಇದು ಗಾರೆ ಹರಿಯ ಕಲ್ಲು. ಅವಾಗ ಮರಳು ಸುಣ್ಣದ ಕಲ್ಲುಗಳೆಲ್ಲ ಪುಡಿ ಮಾಡಿ ಮಿಶ್ರಣ ಮಾಡಿ ಅದನ್ನ ಬೆಲ್ಲದ ನೀರಿನಲ್ಲಿ ಹಾಕಿ ಅದನ್ನೊಂಥರ ಫರ್ಮೆಂಟೇಷನ್ ತರ ಮಾಡ್ತಾ ಇದ್ರು. ವಜ್ರ ಎಷ್ಟು ಗಟ್ಟಿ ಇರುತ್ತೋ ಅಷ್ಟು ಗಟ್ಟಿ ಇರುತ್ತೆ ಅಂತ. ನೋಡಿ, ಈ ತರ ಮನೆಗಳು ಇರ್ತಿದ್ವು, ಈ ತರ ಎಲ್ಲ ಇಟ್ಕೆ ಮನೆಗಳು. ಇದು ನೋಡಿ ಕಂದಕ ಅಂತ ಹೇಳ್ತಿದ್ನಲ್ಲ, ಸುಮಾರು ಒಂದು ಐವತ್ತರವತ್ತು ಅಡಿ ಆಳ ಇದೆ ಅದು.
ವಾವ್, ಯಾವ್ದು ಸರ್ ಬಂಡೆ ಇದು? ಆದಿಮಾನವ್ರದ್ದು ಇದ್ದಂಗಿದೆ ಗುಹೆ.
ಆದಿಮಾನವರು ಮತ್ತೆ ಬಣ್ಣದಲ್ಲಿ ಮಾಡ್ತಕ್ಕಂಥ ಪೇಂಟಿಂಗ್ಸ್ ಇತ್ತು.
ಈ ಕೆಂಪು ಕಲರ್
ಇದು ಕೆಂಪು, ಇದು ಕೈ ಇದೆ ನೋಡಿ, ಹಸ್ತ.
ಹಸ್ತ ಹಸ್ತ
ಮತ್ತೆ ಟೂರಿಸ್ಟ್ ಬಂದವರೆಲ್ಲ ಈ ರೀತಿ ಎಲ್ಲ ಚಾಕ್ ಪೀಸ್ ಎಲ್ಲ ಬರೆದು ಹಾಳು ಮಾಡಿದ್ರು. ಅವನಿಗೆ ಇದು ಮಹತ್ವನೇ ಗೊತ್ತಿಲ್ಲ ಇವ್ರದ್ದು.
ಕೋಟೆ ಕಟ್ಟಿರೋ ಬಂಡೆ ಇದೆ. ತುಂಬಾ ಅದ್ಭುತವಾಗಿ ಆ ಕಾಲದಲ್ಲಿ ಹೇಗೆ ಕೋಟೆ ಕಟ್ಟಿರೋ ಅನ್ನೋಕ್ಕೆ ಈ ಕತೆ ಹೇಳ್ತಾ ಇದೆ.
ಹೌದು.
ಚಿತ್ರದುರ್ಗದ ಕಲ್ಲಿನ ಕೋಟೆ.
ಅಂದ್ರೆ ನನಗನ್ಸ್ತಾ ಇರೋದು ಏನು ಗೊತ್ತಾ ಸರ್, ಈಗೇನಾಗಿದೆ ಚಿತ್ರದುರ್ಗ, ಇವತ್ತಿನ ಚಿತ್ರದುರ್ಗ ಕೋಟೆ ಆಚೆ ಜಾಸ್ತಿ ಇದೆ ಅಲ್ವಾ?
ಹಾಂ ಹಾಂ ಹಾಂ
ನನಗನ್ಸುತ್ತೆ ಅವತ್ತಿನ ಸಾಮ್ರಾಜ್ಯ ಅಥವಾ ಒಂದು ಅರಸುತನ ಅಂದರೆ ಕೋಟೆ ಮತ್ತು ಕೋಟೆ ಒಳಗಡೆ ಇರೋದು,
ಅವನು ಹೇಳಿದ್ನಲ್ಲ, ಕೋಟೆ ಒಳಗೇನೆ ಜನ ಇರ್ತಿದ್ದು, ನಾವು ಜನನೇ ಇರ್ತಿದ್ದಿಲ್ಲ.
ಕೋಟೆ ಆಚೆ ನೋ ಜನ. ಹಾಂ
ಯಾಕಂದ್ರೆ ಮತ್ತೆ ಕೋಟೆ ಒಳಗೆ ಜನ ಇದ್ರೆ ಮತ್ತೆ ಯುದ್ಧ ಆದ್ಮೇಲೆ ಅದು ಫಸ್ಟ್ ಜನಕ್ಕೆ ತೊಂದರೆ ಆಗ್ತಿತ್ತಲ್ಲ, ಹೊಲಗಳು ಅವೆಲ್ಲ ಇರ್ತಾ ಇದ್ವು. ಜನ ವಾಸ ಇರ್ತಿಕ್ಕೆ ಅನ್ನೋದು ಕೋಟೆ ಒಳಗೇನು ಮಾತ್ರ.
ಹ್ಞೂ
ಬಹಳಷ್ಟು ಬೆಟ್ಟದಲ್ಲಿ ಮೇಲೆ ಅರಮನೆ ಇದೆ, ಮೇಲಲ್ಲಿ ಏಳು ಸುತ್ತಾದ ನಂತರ ಮಧ್ಯರಂಗ ಅಂತ ಬರುತ್ತೆ, ತೋರಿಸ್ತೀನಿ.
ಮದಕರಿ ನಾಯಕರ ಅರಮನೆ ಇದೆಯಾ?
ಹೌದು ಹೌದು, ಅರಮನೆ ಬಿದ್ದೋಗಿದೆ, ನಿವೇಶನ ಇದೆ.
ಈಗಲೂ ಇದೆ.
ಜನಗಳೆಲ್ಲ ಇರ್ತಿದ್ದಲ್ಲೇ, ಸೈನಿಕರಾಗಿರ್ಬೋದು, ಸಾಮಾನ್ಯ ಜನಗಳಾಗಿರ್ಬೋದು. ಮತ್ತು ಹೊರಗಡೆ ಹೇಳಿದ ನಾನು ಕೆಲವೊಂದು ಏರಿಯಾಗಳಲ್ಲಿ ಇಂಥ ನಿರ್ದಿಷ್ಟವಾದಂಥ ಜಾತಿಗಳು ಅಥವಾ ವೃತ್ತಿ ಮಾಡ್ತಕ್ಕಂಥ ವ್ಯಕ್ತಿಗಳು ಆ ಪ್ರದೇಶಗಳಲ್ಲಿ ಕರಿತಾ ಇದ್ರು. ಈಗ ಮುಂಚೆ ಹಟ್ಟಿಗಳು ಅಂತ ಕರಿತಾ ಇದ್ರು.
ಹಾಂ
ಬುರ್ಜಟ್ಟಿ ಅಂತಿದೆ, ಕೋಳಿ ಬುರ್ಜಟ್ಟಿ ಅಂತಿದೆ.
ಹಾಂ
ಆ ನಂತರ ಆ ನಿರ್ದಿಷ್ಟವಾದ ಜಾತಿ ಜನಾಂಗಗಳು ಇರ್ತಕ್ಕಂಥ ಏರಿಯಾಗಳು.
ಹ್ಞೂ ಹ್ಞೂ
ಕೋಟೆ ಒಳಗೆ ಮಾತ್ರ ಜನ ಇರ್ತಿದ್ರು ವಸತಿ, ಕೋಟೆ ಹೊರಗೆ ಏನು ಇರ್ತಿದ್ದಿಲ್ಲ.
ಹ್ಞೂ ಹ್ಞೂ ಓಕೆ, nice.
ಇದು ನೋಡಿ ಕಾಮನ ಕಂದಕ ಅಂತ ಹೇಳ್ತಿದ್ನಲ್ಲ,
ವಾವ್, ಬ್ಯೂಟಿಫುಲ್, ತುಂಬ ಬ್ಯೂಟಿಫುಲ್ ಆಗಿದೆ.
ಇದು ಕಾಮನ ಬಾವಿ. ಇದು ಅಷ್ಟಕ್ಕೊಂದಲ್ಲಿ ಅದೇ ಹೇಳಿದ ಕಾಮ ಗೇತ್ಲ ವಂಶಸ್ಥನ ಭಾಗ, ಕಾಮನ ಬಾಗಿಲು ಪಕ್ಕದಲ್ಲಿರೋದ್ರಿಂದ ಕಾಮನ ಬಾವಿ ಅಂತ.
ಹಾಂ, ವೈ ಕಾಮನ ಬಾವಿ. ಓಕೆ, ಅದ್ರ ಕೊಳ ಅಥವಾ ಕಲ್ಯಾಣಿ ಅಂತಾರಲ್ಲ ಸ್ನೇಹಿತರೆ, ನೋಡಿ ಎಷ್ಟು ಆರ್ಟಿಸ್ಟಿಕ್ ಆಗಿದೆ, ಕಲಾತ್ಮಕವಾಗಿದೆ ಅದು. ಅಂದರೆ ಅದಕ್ಕೆ ನಾಲ್ಕು ಕಡೆಯಿಂದ ಪ್ರವೇಶ ದ್ವಾರ ಇದೆ. ಮತ್ತು ಅವೆಲ್ಲವೂ ನಮ್ಮ ಕಡೆ ಹೊಕ್ಕು ಸೇದುವ ಬಾವಿ ಅಂತಾರಲ್ಲ, ಅಂದರೆ ಒಳಗಡೆ ಹೋಗಿ ತರುವಂಥದ್ದು. ಕೆಲವು ರಾಟೆ ಬಾವಿ ಇರ್ತವೆ ಮೇಲಿಂದ ಸೇದುವಂಥದ್ದು, ಬಟ್ ಒಳಗಡೆ ಇಳಿದು ತರುವಂಥ ಬಾವಿ ಇದು. ಎಷ್ಟು ಆಳ ಏನು ಇದ್ರ ಗೊತ್ತಾ ಚರಿತ್ರೆ?
ಸುಮಾರು ಒಂದು ಐವತ್ತರವತ್ತು ಅಡಿ ಆಳ ಇದೆ ಅದು.
ಹ್ಞೂ ಹ್ಞೂ
ನೋಡಿ ಪೂರ್ತಿ ಖಾಲಿ ಎಲ್ಲ ಕ್ಲೀನ್ ಮಾಡ್ಲಿಕ್ಕೆ ಮಾಡಿದ್ರಲ್ಲ ನೋಡಿ, ಪೂರ್ತಿ ನೋಡಿದೆ ನೋಡಿ.
ನೋಡಿದ್ದೀರಿ, ಆಳಕ್ಕಿದೆ. ಓಕೆ,
ರೀಸೆಂಟ್ಲಾಗಿ ಮಾಡಿ ಪೂರ್ತಿ ತುಂಬಿದೆ ಮಳೆ ಬಂದಾಗ.
ಹಾಂ
ಈ ಇತ್ತೀಚೆಗೆ ಮಳೆ ಬಂದರೂ ಈಗಲೂ ಪೂರ್ತಿ ನೀರು ತುಂಬುತ್ತೆ.
ಹ್ಞೂ
ಇವರು ಅಲ್ಲಿ ಹುಲ್ಲ ಹುಲ್ಲಿಗೆ ಅಥವಾ ಗಿಡಗಳಿಗೆ ನೀರು ಬಿಡ್ಲಿಕ್ಕೆಲ್ಲ ಮೋಡ್ ನೋಡು ಕಾಣುತ್ತಲ್ಲ ಪೈಪ್, ಮೋಟ್ರ್ ಹಾಕೊಂಡು ಹೊಡಿತಾರೆ, ಅದರಿಂದ ನೀರು ಖಾಲಿ ಆಗಿದೆ.
ಪೈಪ್ ಇಟ್ಕೊಂಡಿದ್ದಾರೆ ಗಾರ್ಡನ್ ಮೇಂಟೈನ್ ಮಾಡೋಕ್ಕೆ.
ಹ್ಞೂ ಆಗ ಪೂರ್ತಿ ಕಂದಕ ಇದೆ.
ಓಕೆ,
ನೀವು ಹೇಳಿದ ಅದಕ್ಕೆ ಅಲ್ಲೆಲ್ಲ ಮುಚ್ಚಿದ್ದಾರೆ ಕಂದಕ, ಸಿಟಿ ಡೆವಲಪ್ಮೆಂಟಿಗೋಸ್ಕರ ಪೂರ್ತಿ ಕಂದಕನೇ, ಕಿಲೋಮೀಟರ್ ಗಟ್ಟಲೆ ಕಂದಕ ಅದು.
ಸೊ ಇಡೀ ಸಾಲ್ ಕಂದಕನೇ, ಅಂದರೆ ಇಡೀ ಸುತ್ತ ಇದು ರೌಂಡು.
ಅಲ್ಲಿ ಹೊರ ಹೊರ ಸುತ್ತು ಕೋಟೆಯಿಂದನೂ ಕಂದಕನೇ.
ಹಾಂ
ಯಾಕಂದರೆ ಇಲ್ಲೆಲ್ಲ ತೋರಿಸ್ತೀನಿ ನಾನು, ಅದನ್ನು ವಿಶೇಷವಾಗಿ ಸಂಶೋಧನೆ ಮಾಡಿದ್ದೀನಿ.
ಹ್ಞೂ
ಕೋಟೆ ನೀರು ಬಂದಿದ್ದಂಥ ನೀರುಗಳು ಎಲ್ಲೆಲ್ಲಿ ಯಾವ ಹೊಂಡುಗಳ ಮೂಲಕ ಯಾವ ಕಣಿವೆಯಲ್ಲಿ ಯಾವ ರೀತಿ ಹೋಗ್ತಾ ಇತ್ತು ಅಂತ.
ಓ ಹೌದಾ?
ಹಾಂ, ಯಾಕಂದರೆ ಇಲ್ಲಿ ರೂಟ್ ಮಾಡಿದ್ದಾರೆ, ಚಾನಲೈಸ್ ಮಾಡಿದಾರಲ್ಲ ಅದನ್ನು.
ಅದಕ್ಕೆ ಪ್ರಾಪರ್ ರೂಟ್ ಮಾಡಿದ್ರು ಅವರು. ಹ್ಞೂ
ಯಾಕಂದ್ರೆ ನೀರು ಬೇಕಾಗಿತ್ತು, ಕೋಟೆ ಒಳಗೆ ನೀರು ಬೇಕಲ್ಲ, ವರ್ಷ ಪೂರ್ತಿ ಬೇಕು. ಯುದ್ಧ ಆಯಿತು ಅಂದ್ರೆ ತಿಂಗಳುಗಟ್ಟಲೆ ನೀರು ಇರ್ತಿದ್ದಿಲ್ಲ.
ಹ್ಞೂ
ಅವಾಗ ಸಾಕಷ್ಟು ಪ್ರಮಾಣದಲ್ಲಿ ಮಳೆ ಬರ್ತಾ ಇತ್ತು ಅಂದ್ರೂ ಕೂಡ ದಿನನಿತ್ಯದ ಬೇಗ ಬೇಕಲ್ಲ.
ಹ್ಞೂ ಬಳಕೆಗೆ ಬೇಕಲ್ಲ, ಯಾಕಂದ್ರೆ ಒಂದು ಇಡೀ ಸಾಮ್ರಾಜ್ಯನೇ ಒಳಗಡೆ ಇದ್ಮೇಲೆ ಅಷ್ಟು ಜನ ಮೇಂಟೈನ್ ಮಾಡ್ಬೇಕಲ್ಲ.
ಹ್ಞೂ ಹ್ಞೂ ಆಗ ಒಂದು ಇಪ್ಪತ್ತ್ಮೂರು ಸಾವಿರ ಜನ ಜನಸಂಖ್ಯೆ ಇತ್ತು ಅಂತ ಇಟ್ಕೊಂಡ್ರು ಅದು ದಿನನಿತ್ಯ ಕೆಲಸಗಳಿಗೆ ಬೇಕಲ್ಲ ಅವ್ರಿಗೆಲ್ಲ.
ಹ್ಞೂ ಹ್ಞೂ ಹ್ಞೂ
ಅದಕ್ಕಾಗಿ ಎಲ್ಲ ಕಡೆ ಹೊಂಡುಗಳಿದ್ದಾವೆ, ಬಾವಿಗಳಿದ್ದಾವೆ, ಈ ಥರ ಕಂದಕಗಳಿದ್ದಾವೆ, ಮತ್ತು ಮನೆಗಳಲ್ಲಿ ಅವರೆಲ್ಲ ಸ್ಟೋರೇಜ್ ಮಾಡ್ಕೊಳ್ತಾ ಇದ್ರು.
ಹ್ಞೂ ಓಕೆ.
ಇದೆಲ್ಲ ಮದ್ದು ಬೀಸೋದು ಇದು.
ಹಾಂ
ಅಂದರೆ ನಾವು ಏನು ಗನ್ ಪೌಡರ್ಸ್ ಅಂತೀವಲ್ಲ, ಅದರಲ್ಲಿ ಹರಿದು ಹರಿತಾ ಇದ್ರು ಅಂತ.
ಹಾಂ ವಾವ್.
ಅಂದರೆ ಗಾರೆ, ಇದು ಗಾರೆ ಹರಿಯೋ ಕಲ್ಲು.
ಹಾಂ, ಗಾರೆ ಅಂದರೆ ಕೋಟೆ ಕಟ್ಟಕ್ಕೆ.
ಗೋ ಗಾರೆ ಯಾವ ರೀತಿ ಮಾಡ್ತಾರೆ ಅಂದರೆ ಸಿಮೆಂಟು, ಇವೆಲ್ಲ ಸಿಮೆಂಟ್ ಅಂತ ಹೇರಿದೀವಲ್ಲ, ಅವಾಗ ಮರಳು, ಸುಣ್ಣದ ಕಲ್ಲುಗಳೆಲ್ಲ ಪುಡಿ ಮಾಡಿ ಮಿಶ್ರಣ ಮಾಡಿ ಅದನ್ನು ಬೆಲ್ಲದ ನೀರಿನಲ್ಲಿ ಹಾಕಿ ಅದನ್ನೊಂಥರ ಫರ್ಮೆಂಟೇಷನ್ ಥರ ಮಾಡ್ತಾಯಿದ್ರು, ಕೊಳು ಕೊಳಸೋದು ಅಂತ.
ಹ್ಞೂ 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 ಹ್ಞೂ
ಅದು ಒಂದು ಒಂದು ಹಂತ ಒಂದು ಹದ ಬಂದ ಮೇಲೆ ಅದು ಸಿಮೆಂಟ್ ಥರ ಗಟ್ಟಿ ಆಗೋದು. ಅದನ್ನು ಗಾ ಗಾರೆನಲ್ಲಿ ಲೇಪನ ಮಾಡಿದರೆ ಅದು ವಜ್ರ ಗಾರೆ ಅಂತ ಕರೀತಾರೆ. ಅಂದರೆ ಅಂದರೆ ವಜ್ರ ಎಷ್ಟು ಗಟ್ಟಿ ಇರುತ್ತೋ ಅಷ್ಟು ಗಟ್ಟಿ ಇರುತ್ತೆ ಅಂತ.
ವಜ್ರಗಾರೆ. ಹ್ಞೂ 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 ಹ್ಞೂ
ಈಗ ನಾವು ತೋರಿಸಿದ್ವಲ್ಲ, ಈಗಲೂ ಸಾವಿರ ನೂರಾರು ವರ್ಷಗಳು ಆದ್ರೂ ಅದು ಗಾರೆ ಆಗೇ ಇದೆ. ಅದು ಕೆಲವು ಕಡೆ ಅದು ಈಗಲೂ ಅದನ್ನು ಹೊಡಿಲಿಕ್ಕೆ ಕಷ್ಟ ಇದೆ.
ಓಕೆ. ಹ್ಞೂ ಹ್ಞೂ ಒಡೆಯೋದೇ ಕಷ್ಟ ಇದೆ.
ಮೇಲೆಲ್ಲ ತೋರಿಸಿ ನಾನು ಅಲ್ಲೆಲ್ಲ ಅಷ್ಟು ಅಷ್ಟು ಗಟ್ಟಿ ಇದೆ.
ಎಷ್ಟು? ಮುನ್ನೂರು ವರ್ಷದ ಗಾರೆ.
ಹ್ಞೂ ಹ್ಞೂ ಒಂದೂರು ನಾನ್ನೂರು ಆಗಿರ್ಬೋದು.
ಓಕೆ, ನಮ್ಮ ಕಟ್ಟಿದ ಸೇತುವೆ ಢಮಾರ್ ಅಂತ ಬಿದ್ದೋಗ್ಬಿಡುತ್ತೆ. ಎನಿವೆ, ಸೊ ನೋಡಿ ಸ್ನೇಹಿತರೆ, ಇದು ಗಾರೆ ಅರಿಯುತ್ತಿದ್ದಂತಹ ಕಲ್ಲುಗಳು. ನಮ್ಮ ಕಡೆ ಈ ಖಾರ ಅರಿಯೋಕೆ, ಚಟ್ನಿ ಅರಿಯೋಕೆ ಅಥವಾ ರುಬ್ಕಲ್ಲೆಲ್ಲ ಇರ್ತದಲ್ಲ, ಆ ಥರ ಕೋಟೆ ಕಟ್ಟೋಕೆ ಅದಕ್ಕೆಲ್ಲ ಬಳಸ್ತಿದ್ದಂತಹ ಕಲ್ಲುಗಳು. ಇದ್ರೊಳಗಡೆ ಸರ್ ಹೇಳಿದಾಗೆ ಬೆಲ್ಲ ಇತ್ಯಾದಿ ಅದೊಂದು ಕಾಂಬಿನೇಷನ್, ರಾಸಾಯನಿಕ ಕಾಂಬಿನೇಷನ್ ಅದು, ಅದಾಕಿ ಅರಿತಾ ಇದ್ದದ್ದು ಮ್ಯಾನ್ಯುವಲಿನ ಕೈ.
ಹಾಂ, ಮ್ಯಾನ್ಯಲ್ಲೇನೆ. ಹ್ಞೂ ಹ್ಞೂ
ಓಕೆ, ನೋ ಅನಿಮಲ್ಸ್.
ಅನಿಮಲ್ಸಲ್ಲಿ ಯೂಸ್ ಮಾಡಿದ್ರು ಒಂದು ಮದ್ದು ಬೀಸೋಕೆಲ್ಲ ತೋರಿಸ್ತೀನಿ. ಅದು ಪ್ರಾಕ್ಟಿಕಲ್ ಎಕ್ಸಿಕ್ಯೂಟ್ ಆಗಿದೆಯಲ್ಲ ಗೊತ್ತಿಲ್ಲ, ತೋರಿಸ್ತೀನಿ ಬನ್ನಿ ಮುಂದೆ.
ಸೊ ಇದು ಗಾರೆ ಅರಿಯೋ ಕಲ್ಲು ನೀವು ನೋಡಿದ್ರೆ, ಇದು ಅಂದರೆ ಇದೇನು ಇಲಾಖೆಯನ್ನು ನೋಡೋಕ್ಕೆ ಇಟ್ಟಿದ್ದ ಅಥವಾ ಇಲ್ಲೇ ಇದ್ವಾ?
ಎಲ್ಲ ಮುಂಚಿಂದನೇ ಇರಲೇ ಇರೋದು.
ಇದೆ ಆ ಸ್ಪಾಟ, ಇದು ಕಂಪ್ಲೀಟ್ ಗಾರೆ ಅರಿತ ಸ್ಪಾಟ ಇದಂತೆ. ನೈಸ್. ಅವಾಗ ಈ ಗಿಡ ಮರ ಎಲ್ಲ ಇಲ್ಲ.
ಎಲ್ಲ ಮನೆಗಳು ಇರ್ತಾ ಇದ್ವು. ಅಲ್ಲಿ ಮೇಲೆ ಬೂದ್ರ ದಿಪ್ಪ ಅಂತ ಕರಿತೀವಿ.
ಹಾಂ
ಏನು ಪ್ರಾಚೀನ ಎಡೆಗಳಿದ್ದಾಗೆಲ್ಲ ಭಾಳಷ್ಟು ಎಲ್ಲ ಊರಲ್ಲಿ ಇತ್ತು ಬೂದ್ರ ದಿಬ್ಬ ಅಂತ.
ಹಾಂ
ಇಂಗ್ಲೀಷಲ್ಲಿ ಆಶ್ ಮೌಂಟ್ಸ್ ಅಂತ ಕರೀತಾರೆ.
ಆ್ಯಶ್ ಮೌಂಟ್ಸ್ ಮೀನ್ಸ್ ಬೂದಿ ದಿಬ್ಬಗಳು.
ಹ್ಞೂ, ಅದೇ ಬೂದ್ರ ದಿಬ್ಬ ಕರೆಕ್ಟಾಗಿ ಗೊತ್ತಿಲ್ಲ, ಏನು ಊರಿನೆಲ್ಲ ಒಂದೇ ಕಡೆ ಬೂದಿ ಆಗ್ತಾ ಇದ್ರು ಅಥವಾ ಅದಕ್ಕೇನಾರ ಬೇರೆ ಕಾರಣಗಳಿದಾವೆ ಅಂತ ನನಗೂ ಸರಿಯಾಗಿ ಪೂರ್ತಿ ವಿಚಾರಗಳು ಗೊತ್ತಿಲ್ಲ. ಬಟ್ ಹಳೆ ಏನೋ ನಾಗರಿಕ ಇದೆ, ನಾಗರಿಕತೆ ಎಲ್ಲ ಇದೆ, ಎಲ್ಲ ಕಡೆಗೆ ಇದೆ, ಪ್ರಪಂಚದ ಎಲ್ಲ ಕಡೆಗೆ ಇದೆ, ಎಲ್ಲ ಕಡೆಗೆ ಇದೆ.
ಬಹುಶಃ ಅಂಜನಾದ್ರಲ್ಲೆಲ್ಲೋ ಇದೆ ಅಂತ ಕೇಳ್ಪಟ್ಟಿದ್ದೀನಿ.
ತೆಗೆದ್ರೆ ಅಷ್ಟೇ ತೆಗೆದ್ರೆ ಬರೀ ಬೂದಿ ಮಣ್ಣೇ ಬರುತ್ತೆ ಹೊರತು ಮಾಮೂಲಿ ಈ ಥರದ ಮಣ್ಣು ಸಿಗೋದಿಲ್ಲ ಆ ರೀತಿ ಎಲ್ಲ.
ಬಟ್ ಒಬ್ಬರು ಇತಿಹಾಸಕಾರರು ಹೇಳಿದ್ರು, ನನ್ನ ಕೊಪ್ಪಳ ಭಾಗದ ಒಬ್ಬರು ಇತಿಹಾಸಕಾರರು, ಈ ಬಳ್ಳಾರಿ ಮತ್ತು ಈ ಥರ ಈ ಕಡೆ ಇದೆಯಲ್ಲ, ಅಲ್ಲಿ ಏನಾಗುತ್ತಂತೆ ಅಲ್ಲಿ ಅಂದರೆ, ಅಲ್ಲೊಂದು ಇದೆಯಂತೆ ಅಲ್ಲಿ, ಅದ್ಯಾವುದೋ ಒಂದು ಊರಲ್ಲಿ ಬೆಟ್ಟದ ರಾಶಿ, ಬೂದಿ ರಾಶಿ, ಅದನ್ನು ಕೆಲವು ಹುಡುಗ ಸ್ಯಾಂಪಲ್ಸ್ ಹುಡುಕಿದಾಗ ಆ ಹಳೇ ಕಾಲದ ಅಂದರೆ ಸುಮಾರು ಸಾವಿರಾರು ವರ್ಷಗಳ ಹಿಂದಿನ ಈ ಮಡಕೆ ಚೂರು, ಅದನ್ನು ಕಾರ್ಬನ್ ಡೇಟಿಂಗ್ ಮಾಡಿದಾಗ ಇದು ತುಂಬ ಹಳೇದು ಅಂತೇಳಿ
ಹಾಂ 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 ಹ್ಞೂ ಅದೇ ಒಂದು ಕಡೆಗೆ ಏನೋ ಹೆಣ ಹೆಣ ಸುಡ್ತಿದ್ದು ಅಥವಾ ಅದೇನೋ ಇದ್ದಿರ್ಬೋದು, ಅಥವಾ ಒಂದು ಊರಿನವರೆಲ್ಲ ಒಂದೇ ಒಲೆ ಅಡುಗೆ ಮಾಡಿದ ಬೂದಿ ಎಲ್ಲ ಒಂದು ಕಡೆಗೆ ಹಾಕ್ತಿದ್ರು, ಈ ರೀತಿ ಎಲ್ಲ ಇರ್ಬೋದು.
ಅಡುಗೆ ಮಾಡಿದ ಬೂದಿ. ಓಕೆ,
ಅಥವಾ ಅದನ್ನೇನೋ ಬೇರೆ ರೀತಿನೆಲ್ಲ ಬಳಸ್ಕೊತಾ ಇದ್ರೆ ಗೊತ್ತಿಲ್ಲ ಅದು ಯಾವ ರೀತಿ ಅಂತ. ಒಟ್ಟು ಇರೋದಂತ ನಿಜ.
ಎಸ್. ಇವು ಕಲ್ಲುಗಳು ಸರ್ ಬಿಸುಕಲ್ಲು.
ರುಬ್ಬೋ ಕಲ್ಲುಗಳು, ಬೀಸುವ ಕಲ್ಲುಗಳು.
ಇದ್ರ ಕೆಳಗಡೆ ಒಂದು ಕಲ್ಲಿದೆ ಹಾಗಾದ್ರೆ.
ಹಾಂ, ಇದೆ, ಇಲ್ಲೇ ಇದೆಯಲ್ಲ, ಇದೇ ಮೇಘದ ಕೆಳಗಳು.
ಓ, ಇದು ಇದ್ರ ಮೇಲೆ ಬರ್ತಾಯಿತ್ತು.
ಹಾಂ ಹಾಂ
ಓಕೆ, ಬೀಸುದು.
ಅದು ಮರ ಮರಳು ಬೀಸ್ತಿದ್ದಿರ್ಬೋದು ಅಥವಾ ಬೀಸ್ಬೇಕು, ಪುಡಿ ಮಾಡ್ಬೇಕಲ್ಲ, ಮರಳು ಮರಳನ್ನೆಲ್ಲ ಪುಡಿ ಮಾಡ್ಬೇಕಲ್ಲ ಅದಕ್ಕೆ.
ಪುಡಿ ಮಾಡ್ಬೇಕಲ್ಲ. ಓಕೆ, ಸಣ್ಣ ಮಾಡ್ಕೋಬೇಕಲ್ಲ ಗರೆಗೆ.
ಹಾಂ ಹಾಂ ಈಗೆಲ್ಲ ಗ್ರೈಂಡರ್ ಯೂಸ್ ಮಾಡ್ತಾರೆ ಇವಾಗ.
ಹೌದು, ಈಗ ಎಮ್ ಸ್ಯಾಂಡು ಅಂದರೆ ಕೋಟೆ ಹೈಟು ಸರ್ ಈಗೇನು ಕಾಣುತ್ತೆ ಇಷ್ಟೇ.
ಇಲ್ಲ, ಇದ್ರ ಮೇಲೆ ಒಂದು ಐದಾರು ಇರ್ತೈತೆ, ಬಂಕರ್ ಇರ್ತಿತ್ತು.
ಹಾಂ, ಬಂಕರ್ ಮೀನ್ಸ್
ಅದೇ ಬಂಕರ್ ಇವೆಲ್ಲ ಇರ್ತಾವಲ್ಲ, ಮೇಲೆ ತೋರಿಸಿದ್ನಲ್ಲ, ಅಂಬಿಗೆ ತೋರಿಸಿದ ಬರೀ ಮೇಲೆ.
ಹ್ಞೂ
ಮತ್ತೆ ಇಲ್ಲಿಂದ ಕಾಣಲ್ಲ ಅದು ನೀರು, ಕೋಡಿ ಕಂದಕ್ಕೆ ನೀರು ಹೋಗೋಕ್ಕೆಲ್ಲ ಈ ರೀತಿ ಮಾಡಿದ್ದಾರೆ ಇಲ್ಲಿ.
ಹ್ಞೂ
ನಾವು ಇದೆಲ್ಲ ಪ್ರಜಾವಾಣಿಗೆಲ್ಲ ಲೇಖನಗಳು ಮಾಡಿದ್ದೆ
ವೆರಿ ನೈಸ್. ಓ, ಪ್ರಜಾವಾಣಿ ಬರೀತೀರಿ ನೀವು?
ಅವಾಗೆಲ್ಲ ಬರೀತಿದ್ದೆ. ಈಗೆಲ್ಲ ನಿಲ್ಲಿಸಿ ನಾನು ಸ್ವಲ್ಪ ದೇವಸ್ಥಾನಕ್ಕೆ ವಿಚಾರಕ್ಕೆ ಜಾಸ್ತಿ ಇಟ್ಕೊಂಡಿದ್ದು ನಾನು ಪರ್ಪಸ್ಫುಲಿ ಎಲ್ಲ ಆಕ್ಟಿವಿಟೀಸ್ನ ಸ್ಟಾಪ್ ಮಾಡಿದೆ.
ಇತಿಹಾಸ ಹಿಂದೆ ಹೋಯ್ತು. ಇಲ್ಲ ಸರ್, ನೀವು ಮಾಡಿ. ಯಾಕೆ ಗೊತ್ತಾ, ದುರ್ಗದ ಇತಿಹಾಸದ ಬಗ್ಗೆ ಕೆಲಸ ಮಾಡ್ತಿರೋ ಯೂತ್ಸ್ ಕಮ್ಮಿ ಇದ್ದಾರೆ.
ಎಲ್ಲ ಮತ್ತೆ ನೀರೆಲ್ಲ ಇದು ಇಲ್ಲಿಂದ ಕಂದಕ್ಕೆ ಹೋಗುತ್ತೆ.
ಓಕೆ,
ಇಲ್ಲಿನೂರು ಮಧ್ಯ ಬೀಸೋ ಕಲ್ಲು ಇದೆ, ಇಲ್ಲೂ ಕ ಬೀಸೋದು ಕೆಳಗೆಲ್ಲ ಸ್ಟೋರ್ ಮಾಡ್ಕೊಳ್ತಾ ಇದ್ರು.
ಹಾಂ ಹಾಂ,
ಹತ್ತಿರ ಅಲ್ಲೆಲ್ಲ ಈಗಲೆಲ್ಲ ಈ ಥರ ನೀರನ್ನ ಕೆಳಗೆ ಹೋಗ್ಲಿಕ್ಕೂ ಮಾಡಿದ್ದಾರೆ.
ಯಾಕೆ ಹಾಗೆ ಬಿಟ್ಟರೆ ಹೋಗಲ್ವಾ ಡೈರೆಕ್ಟರು? I mean
ಎಲ್ಲ ಒಂದು ಕಡೆ ಚಾನಲೈಸ್ ಮಾಡೋಗ್ತಾರೆ, ಸುಮ್ಮನೆ ಹೆಂಗೆ ಬೇಕು ಬಿಡಕ್ಕೆ ಬರೋದಿಲ್ಲಲ್ಲ. ಚರಂಡಿ ಥರ ಚರಂಡಿ ಥರ ಈಗ ನಮ್ಮ ಸಿಟಿಗಳಲ್ಲಿ ಹೆಂಗೆ ಬೇಕು ಅಡ್ಡ ದಿಡ್ಡಿ ಹೋಗಿ ಬರಲ್ಲ, ಒಂದು ವ್ಯವಸ್ಥಿತ ಹೋಗಿ ಬಿಡಕ್ಕೆ ಮಾಡಿ.
ಓಕೆ, ಹಾಂ
ಎಲ್ಲ ಮದ್ದು ಕೆಳಗೆ ಬೀಸಿದ್ದೆಲ್ಲ ಕೆಳಗೆ ಸ್ಟೋರ್ ಮಾಡ್ಕೊಳ್ತಾ ಇತ್ತು, ಅವ್ನು ತೊಗೊಳ್ತಾ ಇದ್ರು.
ಹ್ಞೂ ಸೊ ನೀರು ಇದ್ರ ಮೇಲೆ ಹರಿಯೋದು, ಈಗ ಒಂಥರ ಮೇಲಿಂದ ಹರ್ಕೊಂಡು.
ಅದು ಈ ಈ ಥರನೇ ಬೇರೆ ಕಡೆ ಮಾಡಿದ್ದಾರೆ.
ಹಾಂ ಹ್ಞೂ ಹರಿದು ಇದರಿಂದ ಆಚೆ ಹೋಗಿ ಕೊಳಕ್ಕೆ ಬೀಳೋದು.
ನಾನು ಆ ಕಡೆ ಹೋದ್ರೆ ಕಾಣುತ್ತೆ. ಹಾಂ ಹಾಂ ಹಾಂ
ಓಕೆ.
ನೋಡಿ, ಈ ಥರ ಮನೆಗಳು ಇರ್ತಿದ್ವು, ಈ ಥರ ಎಲ್ಲ ಇಟ್ಕೆ ಮನೆಗಳು, ಇದೆಲ್ಲ ಅವ್ರ ಮನೆ ಬಾಗಿಲುಗಳು ಎಲ್ಲ ಬಿದ್ದೋಗಿದ್ದಾವೆ ಪೂರ್ತಿ. ಇವೆಲ್ಲ ಯಾರಲ್ಲ ಸೈನಿಕರೇ ಅಂತಲ್ಲ, ಯಾರು ಬೇ ಆಫೀಸರ್ಸ್ ಆಗಿರ್ಬೋದು, ಯಾರು ಸಾ ಶ್ರೀಮಂತರಾಗಿರ್ಬೋದು, ಯಾರು ಬೇಕಾದ್ರೂ ಒಟ್ಟು ಜನ ಇರ್ತಿತ್ತು ಪೂರ್ತಿ.
ಓ, ಇವು ಸ ಯಾರು ಸೈನಿಕರ ಮನೆಗಳಾ? ಹಾಂ ಹಾಂ ಹ್ಞೂ ಹ್ಞೂ
ಎಲ್ಲ ಥರದ ಜನಗಳು ಇರ್ತಿದ್ರು,
ಓಕೆ.
ರಾಜ ಪ್ರಮುಖರುಗಳು, ಸಂಬಂಧಪಟ್ಟಂಥವ್ರು
ಅಂದರೆ ಕಾಮನ್ ಮ್ಯಾನ್ ಒಳಗಡೆ ಎಂಟ್ರಿ ಇಲ್ಲ.
ಇಲ್ಲ ಬರ್ತಿದ್ರು ಹಂಗೆ. ಎಂಟ್ರಿ ಅಂದರೆ ಕೆಲಸ ಕಾರ್ಯದ ಬರ್ತಾಯಿದ್ರು.
ಹಾಂ, ಬಟ್ ಕಾಮನ್ ಮ್ಯಾನ್ ಊರ ಕೋಟೆ ಆಚೆನೆ.
ಹ್ಞೂ ಅಲ್ಲಿ ಹೇಳಿದೆಲ್ಲ ಒಂದು ಏರಿಯಾದಲ್ಲಿ ಒಂಥರ ಒಂದೊಂದು ವ್ಯಕ್ತಿಗಳು ಇರ್ತಾಯಿದ್ರು.
ಹಾಂ
ದೇವಸ್ಥಾನಗಳಿಗೆ ಹಬ್ಬ ಹರಿಗಳು ನನಗೆಲ್ಲ ಬರ್ತಾ ಇರೋದು, ಹೋಗೋದು, ಕೆಲಸಗಳಿದ್ರೆ, ರಾಜ ಕೆಲಸಗಳಿದ್ರೆ.
ಹ್ಞೂ ಹ್ಞೂ ವಾವ್, ಇಲ್ಲಿಂದ ನೋಡಿ ಸರ್ ಬಂಡೆ ಕೋಟೆ ಹೆಂಗೆ ಕಾಣುತ್ತೆ, ಬೆಟ್ಟ.
ಹ್ಞೂ
ಯಾಕೆ ಇದೇ ಜಾಗ ಆರಿಸ್ಕೊಂಡ್ರು ಸರ್?
ಏನಿಲ್ಲ ಅವಾಗೆಲ್ಲ ಕೋಟೆ, ಇವಾಗ ಇವಾಗ ಕೋಟೆ ಏನಲ್ಲ, ವಿಮಾನ ಬಂದು ಬಾಂಬ್ ಹಾಕಿದ್ರೆ ಒಂದು ದಿನದಲ್ಲಿ ಕೋಟೆ ನಾಶ ಮಾಡ್ಬೋದು.
ಹ್ಞೂ
ಬಟ್ ಅವಾಗ ಜನಗಳು ಏನು ಎಷ್ಟೊಂದು ಯುದ್ಧೋಪಕರಣ ಪರಿ ಪರಿಕರ ಇರ್ತಿದ್ರಲ್ಲ, ಹತ್ತಬೇಕಲ್ಲ ಕೋಟೆ ಹತ್ತಬೇಕು ಅಂದರೆ ಮೊದಲೇನು ಈ ಹತ್ತೋದೇ ಕಷ್ಟ.
ಹ್ಞೂ ಹ್ಞೂ
ಅಂಥದ್ರಲ್ಲಿ ಕೋಟೆ ಇತ್ತು ಅಂತಂದರೆ ಕೋಟೆ ಕಟ್ಟಲಿಕ್ಕೆ ಕಲ್ಲುಗಳು ಬೇಕು.
ಹ್ಞೂ
ಮತ್ತು ಮಾಮೂಲಿ ಸಮತಟ್ಟ ಪ್ರದೇಶದಲ್ಲಿ ಕಟ್ಟಿದರೆ ಕೋಟೆನ ಭಾಳ ಸುಲಭವಾಗಿ ಏರ್ಕೊಂಬರ್ಬೋದು.
ಹ್ಞೂ
ಬಟ್ ಹಿಂಗೆ ಬೆಟ್ಟ ಗುಡ್ಡ ಅರಣ್ಯಗಳು ಕಟ್ಟಿದರೆ ಮನುಷ್ಯ ಬರೋದೇ ಕಷ್ಟ. ಅಂಥದ್ರಲ್ಲಿ ಕೋಟೆನಲ್ಲಿ ದಾಟ್ಕೊಂಬರೋಕ್ಕಾಗ್ತಿದ್ದಿಲ್ಲಲ್ಲ, ಅದಕ್ಕೋಸ್ಕರ ಬ ಇದು ಮಾಡ್ಕೊಳ್ತಾ ಇದ್ರೆ.
ಹ್ಞೂ
ದುರ್ಗ ಅಂದರೆ ಕೋಟೆನೇ ದುರ್ಗ ಅಂತ ಅಷ್ಟೇ.
ಓ, ಚಿತ್ರದುರ್ಗ ಅಂದರೆ
ಚಿತ್ರ ದುರ್ಗ ಅಂದರೆ ಕೋಟೆ ಅಂತಾನೆ, ಕೋಟೆನೇ ಅಂತಲ್ಲ, ನಮ್ಮ ಜನಗಳಿಗೆ ಗೊತ್ತಿಲ್ಲ ಚಿತ್ರದುರ್ಗದ ಕೋಟೆ ಚಿತ್ರದುರ್ಗ ಕೋಟೆ ಅನ್ನೋ ದುರುಕ್ತಿಗಳು ಅಂತ ಕರಿತೀವಿ ಅದು.
ಕೋಟೆ ಅಂತಲೇ. ಹಾಂ,
ಚಿತ್ರದುರ್ಗ ಅಂದರೆ ಚಿತ್ರಕೋಟೆ ಅಂತ ಅಷ್ಟೇ ಅದು.
ಚಿತ್ರಕೋಟೆ ಕೋಟೆ ಅಂತ ಇದೀವಿ.
ಹ್ಞೂ ಹಂಗೆ ಹಂಗೆ ಆ ರೀತಿ ಆಗುತ್ತೆ ಅಷ್ಟೇ.
ಹಂಗಾಗಿದೆ ದ್ವಿರುಕ್ತಿ.
ಹ್ಞೂ
ಓಕೆ,
ವನದುರ್ಗ, ಗಿರಿದುರ್ಗ, ಜಲದುರ್ಗ ಅಂತ.
ಹಾಂ,
ವನದುರ್ಗ ಅಂದ್ರೆ ಕಾಡಿನಲ್ಲಿ ಕಟ್ಟಿರ್ತಾರೆ, ಈ ಕಡೆ ಕವಲೆ ದುರ್ಗ ಅವೆಲ್ಲ ಇರ್ತಾವಲ್ಲ ಮಲೆನಾಡಲ್ಲಿ, ಹಾಂ, ಅಂದ್ರೆ ಕಾಡಿನಲ್ಲಿ ಕಟ್ಟಿರ್ತಕ್ಕಂಥದ್ದು.
ಓ, ಮಲೆನಾಡಲ್ಲಿ ಮಂಜರಾಬಾದ್ ಫೋರ್ಟು, ಸಕಲೇಶ್ಪುರ.
ಗಿರಿದುರ್ಗ ಅಂದ್ರೆ ಬೆಟ್ಟ ಗುಡ್ಡಗಳು ಕಟ್ಟಿರ್ತಕ್ಕಂಥದ್ದು. ಜಲದುರ್ಗ ಅಂದ್ರೆ ಈ ಸಮುದ್ರ ದಂಡೆ ಮೇಲೋ ಅಥವಾ ನದಿಗಳು ಸುತ್ತ ಇರ್ತಿತ್ತಲ್ಲ, ಅಂದ್ರೆ ನದಿ ದಾಟ್ಕೊಂಡ್ ಬರೋದಕ್ಕೂ ಕಷ್ಟ ಆಗ್ತಿತ್ತು. ನಮ್ಮ ಚಿತ್ರದುರ್ಗನು ಮೂರನ್ನು ಇಲ್ಲಿ ಒಳಗೊಂಡಿದೆ Chitradurga ಕೋಟೆ.
ಓಕೆ.
ಯಾಕಂದ್ರೆ ಇಲ್ಲಿ ಸುತ್ತ ಕಾಡು ಇದೆ, ಬೆಟ್ಟ ಗುಡ್ಡಗಳಿದ್ದಾವೆ, ಸುತ್ತ ಕಂದಕಗಳು ಮತ್ತೆಲ್ಲ ಬಂದರೆ ಬರೀ ಮುಂಚೆಲ್ಲ ಪೂರ್ತಿ ನೀರು ಇರ್ತಿತ್ತು.
ಹ್ಞೂ ಓಕೆ.
ದೊಡ್ಡ ದೊಡ್ಡ ಕೆರೆಗಳು, ಬೆಟ್ಟಗಳಿಂದ ಬಂದ ನೀರು ಹರಿದೋಗ್ತಾ ಇತ್ತು. ನೀರನ್ನು ದಾಟ್ಕೊಂಡ್ ಬರೋದು ಕಷ್ಟ ಇತ್ತು ಮುಂಚೆ. ಇತ್ತೀಚೆಗೆ ಮನೆಗಳು ಆಗಿರೋದ್ರಿಂದ ಎಲ್ಲ ನಮಗೆ ಕಂದಕಗಳು ಕಾಣೋದಿಲ್ಲ, ನೀರಿನ ಪ್ರಮಾಣ ಕಡಿಮೆ ಇದೆ. ಆ ಕಡೆ ಒಡ್ಡು ಅಂತೆಲ್ಲ ಬರುತ್ತೆ,
ಹ್ಞೂ
ಈ ಕಡೆ ಚ ಚಂದ್ರವಳ್ಳಿ ಆಗಿರ್ಬೋದು, ಮತ್ತು ಈ ಕಡೆಗೆ ಆಡುಮಲ್ಲೇಶ್ವರ ಪ್ರದೇಶ, ಜೋಗಿಮಟ್ಟಿ ಕಡೆಗೆ ಹೋದ್ರೆ ಈಗಲೂ ನೀರಿದೆ.
ಹ್ಞೂ
ಹಾಗಾಗಿ ಮೂರು ಥರದ ಕೋಟೆಗಳನ್ನು ಇದು ರೆಪ್ರೆಸೆಂಟ್ ಮಾಡುತ್ತೆ. ಇದು
ಹ್ಞೂ ಸರ್, ಅಬ್ಬಾ ಸರ್, ಯಾವ್ದು ಸರ್ ಬಂಡೆ ಇದು? ಆದಿಮಾನವ್ರದ್ದಂಗಿದೆ ಗುಹೆ. ಅಬ್ಬಾ
ಗುಹೆ ಇದು.
ಹುಷಾರಾಗಿ ಬನ್ನಿ, ಗುಹೆ ಇದು. ಹ್ಞೂ ಓ ಸರ್, ನ್ಯಾಚುರಲ್.
ಇಲ್ಲಿ ಮುಂಚೆಲ್ಲ ಇಲ್ಲಿ ಆದಿಮಾನವರು ಸುಣ್ಣದಲ್ಲಿ ಮಾಡಿರ್ತಕ್ಕಂಥ ಇವು ಮತ್ತು ಬಣ್ಣದಲ್ಲಿ ಮಾಡಿರ್ತಕ್ಕಂಥ ಪೇಂಟಿಂಗ್ಸ್ ಇತ್ತು.
ವಾವ್.
ಇತ್ತೀಚೆಗೆ ಈ ಟೂರಿಸ್ಟ್ಗಳು ಬಂದು ಅವರೆಲ್ಲ ಈ ಚಾಕ್ ಪೀಸ್ನಲ್ಲಿ ಅವರು ಏನೋ ಬಂದು ಅವ್ರದ್ದೇ ಆದಂಥ ಒಂದು ಆರ್ಟ್ಗಳು ಮಾಡಿಬಿಟ್ಟಿದ್ದಾರೆ.
ಹ್ಞೂ
ನೋಡಿ ಇಲ್ಲೆಲ್ಲಿ ಕಾಣುತ್ತಲ್ಲ, ಇದು ಕೆಂಪು, ಇದು ಕೈ ಇದೆ ನೋಡಿ.
ಈ ಕೆಂಪು ಕಲರು. ಹಾಂ ಹಾಂ ಹಾಂ, ಹಸ್ತ ಹಸ್ತ.
ಅಸ್ತ ಅಂದರೆ ಅವರೆಲ್ಲ ಆದಿಮಾನವ ಕಾಲದಲ್ಲಿ ಏನೋ ಒಂಥರ ಖುಷಿ.
ಓ, ಕ್ಲಿಯರ್ ಇದೆ, ಪಕ್ಕ ಹಸ್ತ ಇದೆ ಅಲ್ಲೊಂದು.
ಹ್ಞೂ ಹ್ಞೂ ಸುಣ್ಣದಲ್ಲಿಂದ ಇತ್ತು ಅವೆಲ್ಲ.
ಹಾಂ
ಇತ್ತೀಚೆಗೆ ಕೆಲವರು ನಾವೇನೋ ಸಂಶೋಧನೆ ಮಾಡಿವಂತೆ ಮಾಡಲಿಕ್ಕೆ ಅವರ ಕೆಲವು ಹೊಸ ಸಂಶೋಧಕ ಅವರು ಕೂಡ ಬರೆದಿದ್ರು, ಆ ಥರದ್ದೆಲ್ಲ ನಮಗೆ ಸಿಕ್ತು.
ಹ್ಞೂ
ಮತ್ತು ಟೂರಿಸ್ಟ್ ಬಂದವರೆಲ್ಲ ಈ ರೀತಿ ಎಲ್ಲ ಚಾಕ್ ಪೀಸ್ ಎಲ್ಲ ಬರೆದು ಹಾಳು ಮಾಡಿದ್ದಾರೆ. ಅವನಿಗೆ ಇದು ಮಹತ್ವನೇ ಗೊತ್ತಿಲ್ಲ ಇವ್ರದ್ದು.
ಓಕೆ.
ಸಾವಿರಾರು ವರ್ಷದ ಇತಿಹಾಸ ಇರ್ತಕ್ಕಂಥ ವಿಚಾರ ಇದು.
ಇದು ಯಾವುದೋ ಈ ಕಿಂಬರ್ಲಿ ಡೈಮಂಡು, ಕೊಹಿನೂರು ಡೈಮಂಡ್ ಸಿಕ್ತು ಅಂತ ಹೇಳ್ತಾರಲ್ಲ ಸ್ನೇಹಿತರೆ, ಅಷ್ಟೇ ಪ್ರೆಷಸ್ ಆದಂಥದ್ದು ಇದು. ಯಾಕಂದರೆ ಆರ್ಟ್ ನಮ್ಮ ಹಿರಿಯರು ಹೇಗೆ ಬದುಕಿದ್ರು ಅಂತ ಹೇಳ್ತಾ ಇರುವಂಥ ಸಾಕ್ಷಿಗಳದು.
ಇದು ಆಫ್ರಿಕಾದಲ್ಲಾಗಿರ್ಬೋದು, ಆಸ್ಟ್ರೇಲಿಯಾದೆಲ್ಲ ಇದಕ್ಕಿಂತ ಸಣ್ಣದಿದ್ರು ಇವತ್ತು ಅಲ್ಲಿ ವಿಶ್ವದ ಜನ ಜನಗಳೆಲ್ಲ ಹೋಗಿ ನೋಡ್ಲಿಕ್ಕೆ ಹೋಗ್ತಾರೆ.
ಹಾಂ, ಇಂಥವ್ರು ನೋಡ್ತಾರೆ.
ನಮ್ಮ ನಮ್ಮ ದೇಶದಲ್ಲಿ ಹೋಗಿ ನೋಡ್ತಾರಪ್ಪ ಎಂಥ ಆದಿಮಾನವನಂತ. ಇಲ್ಲಿ ನಮ್ಮ ನಮ್ಮ ಲೋಕಲ್ಗೆ ಇದು ಗೊತ್ತಿರೋದಿಲ್ಲ ಇದು.
ಹಾಂ
ನನಗೆ ಭಾಳಷ್ಟು ವಿಶ್ವ ಬೇರೆ ದೇಶದ ವಿದೇಶಿಗರು ವಿಶ್ವ ವಿಶ್ವವಿದ್ಯಾಲಯದಿಂದ ಸಂಶೋಧನೆಗೆ ಬಂದಾಗ ಈ ರೀತಿ ತೋರಿಸಿದ್ರೆ ನಮಗೆ ಬೈತಾರೆ, ನೀವೇನ್ರಿ ಇಂಡಿಯನ್ಸು, ಅಲ್ಲಿ ಆಸ್ಟ್ರೇಲಿಯಾದಲ್ಲಿ ಒಂದು ಇಂಚ್ ಐತೆ, ಅಲಾಸ್ಕಾದಲ್ಲಿ ನಾನು ಹೋಗಿದ್ದೆ, ಇದು ಆ ರಷ್ಯಾದಲ್ಲಿ, ಅದೇನು ಸೈಬೀರಿಯಾದಲ್ಲಿ, ಅಲ್ಲಿ ಒಂದೊಂದು ಇಂಚಿದ್ರೂ ಬನ್ನಿ ಬನ್ನಿ ನಮ್ಮ ದೇಶದಲ್ಲಿ ಆದಿಮ ಇಂತಿಂಥ ಇತಿಹಾಸ ಇದೆ ಅಂತೇಳಿ ದೊಡ್ಡ ದೊಡ್ಡ ಪುಸ್ತಕಗಳೆಲ್ಲ ಮಾಡಿ ಪಬ್ಲಿಷ್ ಮಾಡಿ ಕರೀತಾರೆ, ಪ್ರಮೋಟ್ ಪ್ರಮೋಟ್ ಮಾಡ್ತಾರೆ.
ಹ್ಞೂ ಹಾಂ ಹಾಂ ವಿಡಿಯೋ ಮಾಡಿಸಿ. ಹಾಂ
ಈ ಕಡೆ ಪರಿಸರದಲ್ಲಿ ಹೋದರೆ ಹತ್ತು ಹದಿನೈದು ಅಡಿದು ಅಗಲದಂಥ ಮನುಷ್ಯ ಕೊರೆದು ಮಾಡಿರ್ತಕ್ಕಂಥ ಹುಲಿ ಚಿತ್ರಗಳಾಗಿರ್ಬೋದು, ಜಿಂಕೆ ಚಿತ್ರಗಳು, ಕಾಡೆಮ್ಮೆ ಚಿತ್ರಗಳೆಲ್ಲ ಇದ್ದಾವೆ.
ಹಾಂ ಹಾಂ ಹಾಂ
ಅವ್ರು ನೋಡಿ ಆಶ್ಚರ್ಯ ಪಡ್ತಾರೆ.
ಹೌದು.
ನಿಮ್ಮ ಅಂದರೆ ನಮ್ಮ ನಮಗೊಂಥರ ಅವಮರ್ಯಾದೆ ಅದು.
ಹಾಂ, ನಮ್ಮ ಭಾರತ ಬೈದಂಗೆ.
ಯಾರು ನಮ್ಮ ನಮ್ಮ ಬಗ್ಗೆ ನಮ್ಮ ಬಗ್ಗೆ ನಾವೇ ಒಂಥರ ಬೇಜಾರು ಪಡ್ಕೊಬೇಕು, ಆ ರೀತಿಯಲ್ಲಿ ಇದೆ ನಮ್ಮ ಪರಿಸ್ಥಿತಿಗಳು.
ಅಂದ್ರೆ ಕಾರಣ ಏನು? ಈಗ ನಾ ಹಿರೇಬೆಣಕಲಲ್ಲಿ ನಾವು ನೋಡಿದ್ದೀವಿ, ಹಿರೇಬೆಣಕಲ್ ಸ್ನೇಹಿತರೆ ನೀವು ನೋಡಿರ್ಬೋದು, ಕೊಪ್ಪಳ ಹಿರೇಬೆಣಕಲ್ ಗಂಗಾವತಿ ಹತ್ರ, ಅಲ್ಲೂ ಕೂಡ ಆದಿಮಾನವನ ಅನೇಕ ಚಿತ್ರಗಳು. ಅಲ್ಲಂತೂ ಈ ಒಬ್ಬ ದನ ಹೊಡ್ಕೊಂಡು ಹೋಗ್ತಾ ಇರೋದೇ ಇದೆ.
ಇಲ್ಲಿ ನೃತ್ಯ ಮಾಡ್ತಾ ಇದ್ದಾರೆ ನೋಡಿ, ಕೈ ಕೈ ಹಿಡ್ಕೊಂಡಿದ್ದಾರೆ.
ಹೌದು.
ಮನರಂಜನೆಗಾಗಿ ಇವನ್ನೆಲ್ಲ ನೃತ್ಯಗಳನ್ನು ಮಾಡುವಂಥದ್ದು.
ಮತ್ತೆ ಅಲ್ಲಿ ಜಿಂಕೆ ಒಂದು ಬರ್ದಿದೆ.
ಇಲ್ಲ, ನಮ್ಮ ಚಿತ್ರದುರ್ಗ ಪಕ್ಕದಲ್ಲೇ ಇದೆ ಸೀರೀಸ್ ಇದ್ದಾವೆ.
ಹಾಂ
ಮನುಷ್ಯ ಒಬ್ಬ ದನಗಳ ಎತ್ತಲುಗುಡ್ಡ ಅಂತ ಕರೀತಾರೆ ಅಂತ ಚಿತ್ರದುರ್ಗದಲ್ಲಿ ಸಾವಿರ ಸಾವಿರ ಇದ್ದಾವೆ.
ಹಾಂ ಓಕೆ.
ಊರಾಗೆಲ್ಲ ಇತ್ತೀಚೆಗೆಲ್ಲ ಬಂಡೆಗಳೆಲ್ಲ ಹೊಡೆದು ಮನೆಗಳೆಲ್ಲ ಕಟ್ಬಿಟ್ರು.
ಹ್ಞೂ
ನಾವು ಹೋಗಿ ಪ್ರೊಟೆಸ್ಟ್ ಮಾಡಿದ್ರೆ ನಮ್ಗೆ ಯಾರು ಸಹಾಯಕ್ಕೂ ಬರೋದಿಲ್ಲ, ಎಲ್ಲ ಮಾಫಿಯಾಗಳು ಇರ್ತವೆ.
ನಿಮಗೆ ಇಟ್ಟು ಬೀಳ್ತವೆ.
ಹಾಂ, ಡಿಪಾರ್ಟ್ಮೆಂಟ್ನವ್ರದ್ದು ಸಹಕಾರಗಳು ಸಿಗೋದಿಲ್ಲ.
ಹಾಂ
ಇತ್ತೀಚೆಗೆ ಆಫೀಸ್ ಆಗಿದೆ. ಮುಂಚೆ ಎಲ್ಲ ಒಬ್ರು ಇಬ್ರು ಇರ್ತಿದ್ರು, ಅವರೆಲ್ಲ ಟೂರಿಗೆ ಮಾಡೋ ಗೈಡ್ ಮಾಡ್ಲಿಕ್ಕೆ ಬಂದು ಅವ್ರು ಬೇರೆ ರೀತಿಯಲ್ಲಿ ಇದು ಮಾಡ್ತಾಯಿದ್ರು.
ಹಾಂ
ಹಾಗಾಗಿ ಅವೇರ್ನೆಸ್ ಇಲ್ಲ, ಒಂದು ರಾಜಕೀಯ ಇಚ್ಛಾಶಕ್ತಿ ಇಲ್ಲ, ಜನಗಳಿಗೆ ಅಭಿಮಾನ ಇಲ್ಲ.
ಹ್ಞೂ
ಇತಿಹಾಸಕಾರ ಸಂಶೋಧಕರು ಅವ್ರಿಗೆ ಅವರು ಅವ್ರದ್ದೇ ಏನಪ್ಪ ಕಂಡುಹಿಡಿದ್ವಿ, ಪುಸ್ತಕ ಪ್ರಕಟ ಮಾಡಿದ್ವಿ, ನಮ್ದಷ್ಟೇ, ನಾವೇನು ಮಾಡ್ಲಿಕ್ಕಾಗಲ್ಲ ಅಂತಾರೆ.
ಹ್ಞೂ
ಹಂಗಾಗಿ ಸರ್ಕಾರ ಆಳ್ವಿಕೆ ಮಾಡೋರ್ಗೂ ಎಲ್ಲ ಜನಗಳು ಅದೇ ರೀತಿ ಇರೋದ್ರಿಂದ ಈ ರೀತಿ ಆಗ್ತಾ ಇದೆ.
ಆಳೋರು ಹಂಗೆ ಅವ್ರೆ, ಆಳಿಸ್ಕೊಳ್ಳೋರು ಹಂಗೆ ಇದ್ದಾರೆ.
ಹ್ಞೂ, ಹಂಗೆ ಈ ಪಕ್ಕದಲ್ಲೇ ನೋಡಿದರೆ ನಿಮಗೆ ಒಂದು ಸೀರೀಸ್ ಇದೆ. ಎತ್ತು ಸಣ್ಣದು ಹುಟ್ಟಿದಾಗಿಂದ ಈ ಜೋಡೆತ್ತುಗಳು ಹೋಗೋದು, ಹುಲ್ ಮೇಯಿಸೋದು, ಆಮೇಲೆ ಅದು ಹುಲಿಯನ್ನು ಅಟ್ಯಾಕ್ ಮಾಡ್ತಕ್ಕಂಥವು, ಅವೆಲ್ಲ ಕುಟ್ಟು ಮಾಡ್ತಕ್ಕಂಥವು
ಹ್ಞೂ ಹೌದಾ? ಬಟ್ ಅವು ಹಳೇವೆ ಅಂತ ಏನು ಗ್ಯಾರಂಟಿ?
ಎಲ್ಲ ಗೊತ್ತಾಗುತ್ತೆ.
Carbon dating. Carbon dating
ಅಲ್ಲ, ಇಂತಿಂಥ ಏಜ್ನಲ್ಲಿ ಈಗ ಶಿಲಾಮಾನವ ಅಂದರೆ ಅಲ್ಲಿ ಶಿಲೆನಲ್ಲಿ ಅವನು ಎಲ್ಲ ಉಪ ಉಪ ಗೊತ್ತಾಗುತ್ತೆ.
ಅವ್ನು ಬಳಸೋ ಆಯುಧದಲ್ಲೇ ಗೊತ್ತಾಗುತ್ತೆ ಅದು ಯಾವ ಕಾಲದ್ದು ಅಂತ.
ಈಗ ಎಷ್ಟಿದೆಯಾ ಅಡ್ವಾನ್ಸ್ ಟೆಕ್ನಾಲಜಿ ಅಂತಂದರೆ ಅದನ್ನು ಎಷ್ಟು ಸೌದಿದೆಯೋ, ಅವನು ಉಪಯೋಗಿಸ್ತಕ್ಕಂಥ ಗಂಡೋ ಹೆಣ್ಣೋ, ಅವ ಎಡಚನ ಬಲಚನ, ಆ ಸೂಪರ್ ಮಿಷನ್ ಮಾಡಿ ಎಲ್ಲ ಕಂಡುಹಿಡಿತಾರೆ.
ಓ, ಅವನು ಎಡಗೈಲಿಂದ ಬಳಸ್ತಾ ಇದ್ನ, ಬಲಗೈಲಿ ಚುಚ್ತಾ ಇದ್ನ,
ಹ್ಞೂ, ಎಷ್ಟು ಯೂಸ್ ಮಾಡಿದ್ರು, ಹೆಣ್ಣು ಹೆಣ್ಣು ಗಂಡು ಅಂತ ಕೂಡ ಕಂಡುಹಿಡಿತಾರೆ.
ಅದು
ಅದನ್ನೆಲ್ಲ ಯಾವ ರೀತಿನಲ್ಲಿ ಜಿಂಕೆನ ಯಾವ ರೀತಿನಲ್ಲಿ ಇದು ಮಾಡ್ತಾಯಿದ್ರು, ಪ್ರಾಕ್ಟಿ ಪ್ರಾಕ್ಟಿಕಲ್ ಆಗಿ ಮಾಡ್ತಾ ಅವರು ಪ್ರಾಕ್ಟಿಕಲ್ ಆಗಿ ಏನೋ ಒಂದು ಪ್ರಾಣಿನ ಆ ರೀತಿ ರೀತಿ ಮಾಡಿದ್ನ ಪ್ರಯೋಗ ಮಾಡಿ.
ಅದನ್ನ ಕುಯ್ತಾ ಇದ್ರು, ಅದನ್ನ ಹಿಡ್ಕೊಂಡು.
ಹ್ಞೂ ಹ್ಞೂ
ಸರ್ ಅದು ಹೇಳಿದ್ರಲ್ಲ, ಅದೇ ಸಾಲ್ ಚಿತ್ರ ಎಲ್ಲಿದೆ ಅದು?
ಇಲ್ಲ, ಈ ಪಕ್ಕದಲ್ಲಿ ಎತ್ಲುಗುಡ್ಡ ಅಂತ ಇದೆ, ಅದು ಒಂದು ಏಳೆಂಟು ಹತ್ತು ಕಿಲೋಮೀಟ್ರ್ ಆಗ್ಬೋದು ಚಿತ್ರದುರ್ಗದಿಂದ.
ಹಾಂ,
ಅಲ್ಲ, ಚಿತ್ರದುರ್ಗ ಪರಿಸರ ಇದ್ದಾವೆ, ನಾವೆಲ್ಲ ಕಡೆ ಹೋಗ್ಲಿಕ್ಕಾಗಲ್ಲ, ನೋಡ್ಲಿಕ್ಕಾಗಲ್ಲ.
ಬಟ್ ಇವು ಅದರ ಒಂದು ಸ್ಯಾಂಪಲ್ಲು ಸರ್.
ಸ್ಯಾಂಪಲ್ ಬೇರೆ ಮೇಲೊಂದು ಇನ್ನು ಹ್ಞೂ ಸರ್ ಇದೆ
ಇಲ್ಲೆಲ್ಲ ಇದಾವೆ ನೋಡಿ ಸರ್, ಇಲ್ಲೇ ಇದ್ದಾವೆ. ಅಯ್ಯೋ ಅಯ್ಯೋ ಸರ್, ಇಡೀ ಬಂಡೆ ಇದೆ ಇದು.
ಅಂತ ಸಾವಿರ ಸಾವಿರ ಇದಾವೆ ಬೆಣ್ಣ ಬೆಣ್ಣ ಚಿತ್ರದುರ್ಗದಲ್ಲಿ.
ಅಯ್ಯೋ ಇವರೇ,
ಕಲ್ಲು ಕಲ್ಲು ಕಥೆ ಹೇಳ್ತಿರತ್ತೆ ಅಂತೀವಲ್ಲ, ಮತ್ತೆ ಅದೇ ಮಾಡಿ
ಕೇಳಿಸದೆ ಕಲ್ಲು ಕಲ್ಲಿನಲ್ಲಿ. ಯಾವ ಬಣ್ಣ ಬಳಸ್ತಿದ್ದ ಅವನು? ಓಕೆ, ಸಾವಿರಾರು ವರ್ಷಗಳಿಂದ.
ಸಾವಿರ ಸಾವಿರ ನ್ಯಾಚುರಲ್ ಆಗೇ ಬಣ್ಣಗಳು ಅವು.
ಅಂದ್ರೇನು ಇದ ಗಿಡದ
ಗಿಡದ ರಸಗಳು ಮತ್ತು ಸುಣ್ಣ ಎಲ್ಲ ಮಿಕ್ಸ್ ಮಾಡಿ ಅವ್ರಿಗೆ ಅವ್ರು ಯಾವ ರೀತಿ.
ಪ್ರಾಣಿ ರಕ್ತ.
ಮತ್ತೇನಂದ್ರೆ ಅವ್ರಿಗೆ ಮೇಯ್ನ್ ಎಂಟರ್ಟೈನ್ಮೆಂಟು. ಈಗ ಅಂದರೆ ಸಾವಿರಾರು ಥರ ಚಿಂತೆಗಳು ಮನುಷ್ಯನಿಗೆ,
ಹಾಂ, ಲೋನ್ ಕಟ್ಟಬೇಕು,
ಒತ್ತಡಗಳು, ಆಮೇಲೆ ಮನೋರಂಜನೆಗೆ ಬೇಕಾದಷ್ಟು ಇದೆ. ಟಿ ವಿ ಇದೆ, ಮೊಬೈಲ್ ಇದೆ, ಫಿಲಮ್ ಇದ್ದಾವೆ, ಏನೋ ನರ್ತನ ಬೇರೆ ರೆಸ್ಟೋ ಪಾರ್ಕ್ ನೂರಾರು ಇದ್ದಾವೆ. ಅವಾಗ ಅಂದರೆ ಬೇಟೆ ಆಡಿದ್ರು ಅಥವಾ ಗೆಡ್ಡೆ ಗೆಣಸು ತಿಂದ್ರು ಸಂಜೆ ಆದ ತಕ್ಷಣ ಬೆಂಕಿ ಹಾಕೊಂಡು ಟೈಮ್ ಕಲಿಯೋಕ್ಕೆ ಏನೋ ಅವನು ಅವನು ಅಭಿವ್ಯಕ್ತಿ, ಅವನ ಎಕ್ಸ್ಪ್ರೆಷನ್.
ಡ್ಯಾನ್ಸು. ಹಾಂ, ಎಸ್, ಅವನ ಎಕ್ಸ್ಪ್ರೆಷನ್ ಆಫ್ ಲೈಫ್.
ಅವನೇನೋ ಪ್ರಾಣಿ ಕಂಡ ಇಲ್ಲಿ ಬರ್ದ, ಅವನೇನೋ ಕೊಂದಿದ್ದ ಪ್ರಾಣಿಗಳನ್ನ ಬೇಟೆಯಾಡಿದ್ದ ಅದನ್ನು ಬರ್ದ.
ಹ್ಞೂ ಬರ್ದ ಒಂದು ನೃತ್ಯ ಬರ್ದ, ನೃತ್ಯದ ಭಂಗಿ.
ಹ್ಞೂ ಹಾಂ,
ಓ, ಈ ಹರಪ್ಪ ಮೊಹಂಜೋದರ ಥರ
ಅಲ್ಲ, ಎಲ್ಲ ಕಡೆ ಒಂದೇನೆ. ಹರಪ್ಪ ಮೈಂದ ಆದ್ರೂ ಕೂಡ ಒಂದೇ, ಚಂದ್ರವಳ್ಳಿ ಆದ್ರೂ ಒಂದೇ, ಆ ದುರ್ಗನೇ ಚಂದ್ರವಳ್ಳಿ ಎಲ್ಲ ಎರಡು ಒಂದೇ, ಅಥವಾ ಇನ್ನು ಗ್ರೀಸ್ ಆದ್ರೂ ಒಂದೇ.
ದುರ್ಗ ಆದರೂ ಒಂದೇ. ಹ್ಞೂ
ಎಲ್ಲ ಮನುಷ್ಯ ಎಲ್ಲ ಮೂಲಭೂತವಾಗಿ ಒಂದೇನೆ, ವ್ಯತ್ಯಾಸ ಏನಿರಲ್ಲ. ನಮಗೆ ಆ ರೀತಿ ಅನಿಸುತ್ತೆ, ನಮ್ಮದು ಅವ್ರದ್ದು ಅನ್ನಷ್ಟೇ.
ಎಸ್ ಸ್ನೇಹಿತರೆ, ನಾನು ಹೇಳೋ ಸ್ನೇಹಿತರೆ, ಇವು ನಮ್ಮ ನಾಡಿನ ಸಂಪತ್ತು, ಇವೆಲ್ಲ ನಮ್ಮ ದೇಶದ ಸಂಪತ್ತು ಸ್ನೇಹಿತರೆ. ನೋಡಿ, ನೀವು ಗಮನಿಸಿ ದಯಮಾಡಿ, ಜೂಮ್ ಹಾಕಿ ಕ್ಯಾಮ್ರಾಮನ್ ಅಂತ ಕೇಳ್ತೀನಿ. ನೋಡಿ, ಇಲ್ಲೆಲ್ಲವೂ ಆ ಕಾಲದವರು ನನಗನ್ಸೋ ಪ್ರಕಾರ ಒಂದು ಹತ್ತು ಸಾವಿರ ವರ್ಷಗಳಿಂದ ಬರೆದಿಲ್ವ ಸರ್ ಇದನ್ನು?
ಹಾಂ, ಎಲ್ಲ ಒಂದು ಐದು ಸಾವಿರದಿಂದ ಈಚೆ ಇರ್ತದೆ.
ಒಂದು ಐದು ಸಾವಿರ ವರ್ಷ ಇಟ್ಕೊಳ್ಳಿ ಸ್ನೇಹಿತರೆ, ಒಂದು ಐದು ಸಾವಿರ ವರ್ಷಗಳ ಹಿಂದೆ ನಮ್ಮ ಹಿರಿಯರು, ಅವ್ರು ಬೇರೆ ಯಾರು ಅಲ್ಲ ಸ್ನೇಹಿತರೆ, ನಮ್ಮ ಹಿರಿಯರೇ ಅವರೆಲ್ಲರೂ. ನಮ್ಮ ಆದಿಮಾನವರು ಅಂದರೆ ಅವ್ರು ಯಾರು ಆದಿಮಾನವರಲ್ಲ, ಅವರು ನಮ್ಮೆಲ್ಲರೂ ಹಿರಿಯರೇ. ಅವ್ರ ಸಂತಾನಾಗೆ ನಾವೆಲ್ಲ ಬೆಳೆದು ಬಂದಿರುವಂಥದ್ದು.
ಹೌದು ಹೌದು.
ಹಾಗಾಗಿ ಅವರೆಲ್ಲ ಬರೆದಿಟ್ಟು ಇಲ್ಲೆಲ್ಲ ವಾಸ ಮಾಡಿ ನೋಡಿ, ಅಲ್ಲಿ ಬರೀಬೇಕು ಅಂದ್ರೆ ಅವ್ನು ಇಲ್ಲಿ ಕೂತ್ಕೊಂಡಿದ್ದಾನೆ.
ಅಂದರೆ ಇದು ಬಿದ್ದೋಗಿದೆ, ಅಲ್ಲಿ ಕಟ್ಟಡ ಇದೆ ನೋಡ್ರಿ ಸುತ್ತೆಲ್ಲ.
ಹಾಂ,
ಮನುಷ್ಯ ಇತ್ತೀಚಿನದಾಗೆ ಮನುಷ್ಯಗಳ ಆಕ್ಟಿವಿಟಿಯಿಂದ ಬಿದ್ದೋಗಿರೋದು ಅಷ್ಟೇ.
ಓಕೆ. ಸೊ ಇಲ್ಲಿ ಅವನು ವಾಸ ಮಾಡ್ತಿದ್ದೆ, ಬಹುಶಃ ಇದು ಯಾರ್ದೋ ಮನೆ ಇದು.
ಶೆಲ್ಟರ್ ಶೆಲ್ಟರ್
ಅಂದರೆ ಈಗ ನಾವು ಮನೆಗೆ ನಾವು ಏನೋ ಪಿ ಒ ಪಿ ಸೀಲಿಂಗೋ ಅಥವಾ ಇನ್ನೊಂದೊಂದು ಚಿತ್ತಾರನೋ ಮನೆಗೆ ಒಂದು ಡ್ರಾಯಿಂಗೋ ಏನೋ ಒಂದು ಮಾಡ್ತೀವಲ್ಲ, ಆ ಥರ ಇದು ಯಾರೋ ಒಬ್ಬನ ಮನೆ ಇದು, ನಮ್ಮ ಹಿರಿಯನ ಆದಿಮಾನವನ ಒಂದು ಮನೆ ಇದು. ಆತ ತನ್ನ ಮನೆಯ ಅಲಂಕಾರಕ್ಕೆ ಜೊತೆಗೆ ತನ್ನ ಅಭಿವ್ಯಕ್ತಿಗೆ, ನಾವೀಗ ಏನೋ ಯಾರೋ ಫೈನ್ ಆರ್ಟ್ಸ್ ಮಾಡ್ತಾರೆ ಚಿತ್ರಕಲೆ, ಇನ್ನೊಬ್ರು ಯಾರೋ ಸಿನಿಮಾ ಮಾಡ್ತಾರೆ, ಇನ್ನೊಬ್ರು ಯಾರೋ ಡ್ಯಾನ್ಸ್, ಆ ಥರ ಆತನ ಅಭಿವ್ಯಕ್ತಿ ಇವೆಲ್ಲ ಇಲ್ಲಿರುವಂಥ ಚಿತ್ರಗಳು, ಬೊಂಬೆಗಳು ಇವೆಲ್ಲನೂ ಇವನ್ನ ಉಳಿಸ್ಕೊಂಡ್ರೆ ನಮ್ಮ ಹಿರಿಯರ ಕಲೆ ಅರ್ಥ ಆಗುತ್ತೆ ನಮಗೆ, ಅವ್ರ ಬದುಕು ಅರ್ಥ ಆಗುತ್ತೆ. ದಯಮಾಡಿ ಇಲ್ಲಿ ಬಂದು ವಿರೂಪಗೊಳಿಸಬಾರ್ದು ಅಂತ ನನ್ನ ರಿಕ್ವೆಸ್ಟ್ ಪ್ಲೀಸ್. ಮತ್ತು ಸಂಬಂಧಪಟ್ಟ ಇಲಾಖೆಯವ್ರ ಇದ್ರ ಬಗ್ಗೆ ಗಮನ ಹರಿಸ್ಬೇಕು.
ಅಲ್ಲ, ಇತ್ತೀಚೆಗೆ ಸ್ವಲ್ಪ ಗಮನ ಹರಿಸ್ತಾ ಇದ್ದಾರೆ.
ಹಾಂ,
ಅದು ಜನಗಳು ಅರ್ಥ ಮಾಡ್ಕೊಳ್ಬೇಕು ಫಸ್ಟ್, ನಾವು ಅರ್ಥ ಮಾಡ್ಕೊಳ್ಬೇಕಲ್ಲ.
ಎಸ್, ಹೌದು. ಅಲ್ಲ ಇಲ್ಲ, ಆಮೇಲೆ ಮುಖ್ಯವಾಗಿ ಸರ್ ನಾನು ಹೇಳೋದು, ಈಗ ಉದಾಹರಣೆಗೆ ನೀವು ಇತಿಹಾಸಕಾರ, ಇತಿಹಾಸ ಬಗ್ಗೆ ಆಸಕ್ತಿ ಇರೋರು, ಸಂಶೋಧನೆಯಲ್ಲಿ ಆಸಕ್ತಿ ಇರೋರು, ನಿಮ್ಗೆ ಗೊತ್ತದು.
ಹಾಂ ಹಾಂ ಹೌದು,
ಈಗ ಯಾರೋ ಒಬ್ಬ ಸಾಮಾನ್ಯ ಬಂದು ಅವ್ನಿಗೆ ಏನು ಗೊತ್ತಾಗಬೇಕು ಸರ್ ಅದು?
ಏನು ಗೊತ್ತಾಗಲ್ಲ. ಅದೇ ಅಂದ್ರೆ ಅದನ್ನೇ ಹೇಳ್ತೀನಿ, ಬೋರ್ಡ್ ಹಾಕ್ಬೇಕು, ಅದಕ್ಕೊಂದು ಚಿತ್ರ ಹಾಕಿ ಹಿಂಗಿದೆ ಮಾಹಿತಿ ಇದೆ ಅಂತ ಹೇಳಿ ಹಾಕ್ಬೇಕು.
ಮತ್ತೆ ಇಲ್ಲೊಂದು ಬೋರ್ಡ್ ಹಾಕ್ಬೇಕಲ್ವಾ? ಹಾಂ, ಹಾಕ್ಬೇಕು. ಇಲ್ಲಿ ಯಾರೋ ಒಬ್ಬ ಗೈಡ್ ನೀಡಬೇಕು, ಆತ ಬಂದು ಆತ ಎಕ್ಸ್ಪರ್ಟ್ ಹಾಕ್ಬೇಕು ಅದರಲ್ಲಿ, ಅವ್ನು ಬಂದು ಅದನ್ನ ಹೇಳಬೇಕು
ಹ್ಞೂ ಏನಿಲ್ಲ, ಒಂದು ಬೋರ್ಡ್ ಹಾಕಿದ್ರೆ ಆಯ್ತು ಅಷ್ಟೇ. ಅಲ್ಲಿರೋ ಒಂದು ಕ್ಲೀನಾಗಿ ಪಿಕ್ಚರ್ ಫೋಟೋ ತಗೊಂಡು ಇಲ್ಲ ಆ ಪಕ್ಕದಲ್ಲೆಲ್ಲರೂ ಒಂದು ಕಡೆ ಕ್ಲೀನಾಗಿ ಅದು ಮಾಹಿತಿ ಹಾಕಿದ್ರೆ ಆಯ್ತು ಅಷ್ಟೇ.
ಹೊಡ್ಕೊಂಡು. ನೋಡಿ, ಇಲ್ಲೊಂದು ಬೋರ್ಡ್ ನೋಡಿ ನೆಟ್ರೆ ಕನ್ನಡ ಇಂಗ್ಲೀಷ್ ಎರಡರಲ್ಲೂ ಬಂದವ್ರಿಗೆ ಅರ್ಥ ಆಗುತ್ತೆ.
ಹ್ಞೂ
ಇದನ್ನ ನೋಡೋಕ್ಕೆ ಬೇರೆ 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 ದೇಶಗಳಿಂದ ಸಾವಿರಾರು ಕಿಲೋಮೀಟ್ರು ವಿದೇಶಿಯರು ಬಂದು ನೋಡ್ಕೊಂಡು ಫೋಟೋ ಹೊಡ್ಕೊಂಡು ರಿಸರ್ಚ್ ಮಾಡಿ ತಮ್ಮ ಪುಸ್ತಕಗಳಲ್ಲಿ ಅಲ್ಲಿ ಬರೀತಾರೆ. ನಾವು ಅದ್ರ ಮೇಲೆ ನಮ್ಮ ನಮ್ಮದೇ ನಾವು ವಿಕಾರಗಳನ್ನು ಮಾಡಿ ಹಾಳು ಮಾಡ್ತೀವಿ ನೋಡಿ. ಸರ್, ಇಲ್ಲ ಮದಕರಿ ನಾಯಕರು ಓಡಾಡಿರ್ತಾರೆ ಬೈ ವಾಕ್.
ಹ್ಞೂ ಸರಿ, ಬೈವಾಕ ಇರುತ್ತೆ ಅಥವಾ ಮೇನೆ ಅಂತ ಬರ್ತಾ ಇದ್ವು.
ಇಲ್ಲಿ ಕಸ ಡಬ್ಬಿ ಇಲ್ಲಿ ಹಾಕ್ಲಾ?
ಹ್ಞೂ ಹಾಕ್ರಿ.
ನೋಡಿ, ಕೋಟೆಗೆ ಬಂದವ್ರು ದಯವಿಟ್ಟು ಪ್ಲಾಸ್ಟಿಕ್ ತನ್ನಿ ಬೇಡ ಅನ್ನಲ್ಲ, ಅದ್ರ ಪ್ರಾಪರಾಗಿ ಅದಕ್ಕೆ ಅಂತ ಎಲ್ಲ ಕಡೆ ಇಟ್ಟಿದ್ದಾರೆ, ಎಲ್ಲ ಹಾಕಿ. ಹಾಂ,
ಇದು ಬನಶಂಕರಿ ದೇವಸ್ಥಾನ.
ಓಕೆ. ಅಂದರೆ ಬನಶಂಕರಿ ಪೂಜಿಸ್ತಿದ್ರು ಅವರು.
ಹಾಂ, ನಾಯಕರಲ್ಲ, ಅದಕ್ಕಿಂತ ಮುಂಚೆ ಇಲ್ಲಿ ಕಾಳಿ ದೇವಸ್ಥಾನ ಅಂತ ಇದೆ ಪಕ್ಕದಲ್ಲಿ, ಅದನ್ನು ಮಾಡ್ಬೇಕಂತ ಇದ್ರಂತೆ.
ಹಾಂ, ಹ್ಞೂ
ಆನಂತರ ಅವರು ಬನಶಂಕರಿ ದೇವಸ್ಥಾನ ಮಾಡಿದ್ದಾರೆ.
ಹ್ಞೂ
ಈಗಲೂ ವಿಗ್ರಹ ಇದೆ, ಅವ್ರು ಬಾಗ್ಲಾಗಿದೆ. ಶುಕ್ರವಾರ ಮಂಗಳವಾರ ಯೂಶಲಿ ತೆಗಿತಾರೆ.
ಓಕೆ.
ಅದು ಗುಹೆನೇ ಅದು.
ಹಾಂ,
ಆ ಮೇಲಿದೆಯಲ್ಲ ಕಲ್ಲಲ್ಲಿ ಕಟ್ ಮಾಡಿದ್ರಲ್ಲ, ಅದು ಕಡದಂಗ ಅಂತ, ನೀರು ಹೊರಗೆ ಒಳಗೆ ಬರಬಾರ್ದು ಅಂತ ಹೇಳಿ ನೀರು ಪಕ್ಕದಲ್ಲಿ ಹೋಗ್ಲಿ ಅಂತ ಆ ರೀತಿ ಮಾಡಿರ್ತಿದ್ರು.
ಬಂಡೆ. ಹಾಂ, ಹ್ಞೂ ಗುರು ಮೇಲಿಂದ ಬಿದ್ದು ಸೈಡಲ್ಲಿ ಹೋಗ್ಲಿ ಅಂತ.
ಹ್ಞೂ ಸೈಡ್ ಅಲ್ಲಿ ಭಾಳಷ್ಟು ಕಡೆ ಇದೆ, ತೋರಿಸ್ತೀನಿ ನಿಮ್ಗೆ.
ಎಸ್,
ಫಸ್ಟು ಆ ರೀತಿ ಕಲ್ಲಲ್ಲಿ ಕಟ್ ಮಾಡ್ತಾ ಇದ್ರು. ಆಮೇಲೆ ಗಾರೆ ಬಂದಮೇಲೆ ಗಾರೆ ಮಾಡಕ್ಕೆ ಶುರು ಮಾಡಿದ್ರು.
ಹ್ಞೂ ಹ್ಞೂ ನಮ್ಮ ಈಗ ಮೈನ್ ಡೋರ್ ಮುಂದೆ ಒಂದು ಸಜ್ಜ ಹಾಕ್ತೀವಲ್ಲ ಆ ಥರ.
ಹ್ಞೂ ಹ್ಞೂ
ಸರ್ ಬಂಡೆ ಕಟ್ ಮಾಡೋಕೆ ನೋಡಿ ಸರ್, ಅಲ್ಲಿ ಉಳಿ ಹಾಕಿದ್ದಾರೆ. ಅಂದರೆ ಬಂಡೆ I think ಈ ಬಂಡೆ ಇಷ್ಟೇ ಇರಲ್ಲ, ಇನ್ನೂ ದೊಡ್ಡದಿತ್ತಿದ್ದು.
ಹ್ಞೂ ಇದು ಅದೇ ಕಟ್, ಅದೇ ಹೇಳ್ತಿದ್ದೆ ನಾನು, ಯಾವ ರೀತಿ ಕಟ್ ಮಾಡ್ತಿದ್ರು ಟೆಕ್ನಾಲಜಿ ಅಂತ.
ಹ್ಞೂ ಹ್ಞೂ ಇದು ಕೋಟೆ ಕಟ್ಟಕ್ಕೆ ಕಟ್ ಮಾಡಿರೋ ಬಂಡೆನ.
ಕೋಟೆ ಕಟ್ಟಕ್ಕೆ, ದೇವಸ್ಥಾನಗಳು ಕಟ್ಟಲೆ, ಮನೆ ಒಟ್ಟು ನಿರ್ಮಾಣಕ್ಕೆ.
ಹಾಂ ಹಾಂ
ಹಾಗೆ ಉಳಿಯಿಂದ ಕಂಟಿನ್ಯೂಸ್ ಆಗಿ ಹೊಡ್ಕೊಂಡು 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 ಬಂದು ಒಂದು ಸತಿ ಜೋರಾಗಿ ಹೊಡೆದು ಬಿಡ್ತಾ ಇದ್ರು.
ಹಾಂ ಹ್ಞೂ
ಅಥವಾ ಸ್ವಲ್ಪ ಭಾಳಷ್ಟು ತೂತುಗಳು ಮಾಡಿ ಅದಕ್ಕೆಲ್ಲ ಈ ಗನ್ ಪೌಡ್ರ್ ತುಂಬಿ ಬ್ಲಾಸ್ಟ್ ಮಾಡ್ತಿದ್ರು.
ಹಾಂ ಬ್ಲಾಸ್ಟು.
ಇಲ್ಲ ಅಂದರೆ ಭಾಳ ಹುಲ್ಲು ರೀತಿ ಒಣ ಹುಲ್ಲು ತುಂಬಿ ಬೆಂಕಿ ಹಾಕ್ತಿದ್ರು.
ಹಾಂ,
ಆ ಹೀಟಿಗೆ ಬಿರುಕು ಬಿಡ್ತಾ ಇತ್ತು.
ಓ ಬಂಡೆಗಳು ಬಿಸಿ ಆದರೆ ಬಿ ಹಿಟ್ ಬೆಂಕಿ ಬಿರುಕ್ಬಿಡುತ್ತಾ?
ಬಿಡಿ, ಓ ಈಗಲೂ ಬಿಡಿ.
ಹಾಂ,
ಇಲ್ಲೇ ಏನಾರು ಸ್ವಲ್ಪ ಸ್ವಲ್ಪ ಅದು ಬಿರುಕಿತ್ತು, ಈ ಕೆಳಗೆ ನೀವು ಹುಲ್ಲು ಒಣಗಿತ್ತು ಬೆಂಕಿ ಹಾಕಿದೆ ಅಂದರೆ ಈಗಲೂ ಉಳುತ್ತೆ. ನಾವು ನೋಡಿದ್ವಿ, ಕಣ್ಣಾರ ನೋಡಿದೀವಿ.
ಬಂಡೆ ಬಿರುಕ್ಬಿಡೋದು.
ಹೌದು, ನಮ್ಮ ದೇವಸ್ಥಾನಕ್ಕೆ ಬೆಂಕಿ ಬಿದ್ದು ಬಾಂಬ್ ಸ್ಫೋಟ ಆದಂಗೆ ಸಿಡಿಯೋವು ಮಂಡೆಗಳು.
ವಾ. ಸೊ ಹಂಗಾರೆ ಕಲ್ಲಿಗೆ ಬೆಂಕಿ ಹಚ್ಚಿದ್ರೆ ಸಿಡಿಯುತ್ತದು, ಅವೇ ಬಾಂಬ್ ಥರ.
ಸಿಡಿ ಸಿಡಿ. ಹ್ಞೂ ಹ್ಞೂ
ನೋಡಿ ಸ್ನೇಹಿತರೆ, ನೋಡ್ಬೋದು ಇಲ್ಲಿ ಗ್ರೂಗಳಿದ್ದಾವೆ ನೋಡಿ, ಇವೆಲ್ಲ ಉಳಿ ಹಾಕಿ. ಅಂದರೆ ಇದು ಈ ಬಂಡೆ ನನಗನ್ಸುತ್ತೆ ಹಿಂಗೆ ಫುಲ್ ಕವರ್ ಇತ್ತಿದ್ದು.
ಪೂರ್ತಿ ಇತ್ತು, ಪೂರ್ತಿ ಇತ್ತು.
ಇದಕ್ಕೆ ನೋಡಿ ಎಲ್ಲೋ ಇವ ಈ ಇತ್ತೀಚೆಗೆ ಯಾವ ಮಾಡಿದ್ದಲ್ಲ, ಯಾಕಂದರೆ ಈಗ ಈ ಟೆಕ್ನಾಲಜಿ ಹೋಗಿ ಬೇರೆ ಬಂದಿದೆ ಬಂಡೆ ಬ್ಲಾಸ್ಟ್ ಮಾಡೋಕ್ಕೆ. ನೋಡಿ ಅವ್ರು ಪೂರ್ತಿ ಅಲ್ಲಲ್ಲಲ್ಲಲ್ಲಿ ಖರ್ಚು ಮಾಡಿಕೊಂಡು ಅದನ್ನು ಬ್ಲಾಸ್ಟ್ ಮಾಡಿಸಿ ಬಂಡೆ ತೆಕ್ಕೊಂಡು ಕೋಟೆ ಕಟ್ಟಿರೋದು. ಕೋಟೆ ಕಟ್ಟಿರೋ ಬಂಡೆ ಇದೆ. ತುಂಬ ಅದ್ಭುತವಾಗಿ ಆ ಕಾಲದಲ್ಲಿ ಹೇಗೆ ಬಂಡೆ ಕೋಟೆ ಕಟ್ಟಿರೋ ಅನ್ನೋಕ್ಕೆ ಈ ಕತೆ ಹೇಳ್ತಾ ಇದೆ ಇವತ್ತು.
ಹೌದು, ಬ್ಲಾಸ್ಟ್ ಮಾಡ್ತಾ ಇದ್ರಿಲ್ಲ ಅಂದ್ರೆ ಈ ರೀತಿ ಉಳಿ ಉಳಿ ಮಾಡಿ ಕೊನೆಗೆ ಎಲ್ಲ ಒಂದು ಎರಡು ಮೂರು ಕಡೆಗೆ ಭಾಳಷ್ಟು ದೊಡ್ಡ ಹಾರೆ ಹಾಕಿ ಜೋರಾಗಿ ಹೊಡಿತಾ ಇದ್ರು.
ಹಾಂ,
ಆ ಯಾವುದೋ ಒಂದು ಫೋರ್ಸಿಗೆ ಅದು ಕ್ಲೀನಾಗಿ ಓಪನ್ ಆಗ್ತಿತ್ತು.
Super, very nice. But ಈಗ ಅದು ಇದನ್ನು ತೆಗೆದು ಸಾವಿರಾರು ವರ್ಷ ಅಥವಾ ನೂರಾರು ವರ್ಷ ಆದಮೇಲೆ ಈ ಬಂಡೆ ನಾನು ಹೊಸದು ಹೀಗೆ ಇದ್ದೀನಿ ಅನ್ನೋ ಥರ ಅದನ್ನು ಕವರ್ ಮಾಡ್ಕೋತಾ ನೋಡಿ ಪ್ರಕೃತಿ ಹೇಗಿದೆ.
ಹ್ಞೂ ಹ್ಞೂ
ಬಟ್ ಇದೊಂದು ಸ್ಫೋಟಕ ಮಾಹಿತಿ ಸರ್, ಯಾಕಂದರೆ ನಾವು ಕಲ್ಲನ್ನ ಹೊರಗಡೆ ತಂದಿಟ್ಟವ್ರೆ ಕೆತ್ಬಿಟ್ಟು ಅಂತ, ಬಟ್ ಮೇಲಿಂದ ಉಳಿಸೋರು ನೋಡಿ ಇದನ್ನು. ಎಸ್,
ನೋಡಿ, ನೀರಿಂದ ಹೇಳಿದ್ನಲ್ಲ, ಆ ರೀತಿ ಬಂದು ನೀರು ಒಳಗೆ ಬರೋದಿಲ್ಲ, ಕೆಳಗೆ ಹೋಗುತ್ತೆ.
ಹಾಂ. ಸೊ ಇದು ಸರ್ ಈ ಗ್ರೂ.
ಇದು ಕಡದಂಗ ಅಂತ ಕರಿತಾವೆ.
ಹ್ಞೂ
ಅದು ಕಲ್ಲಲ್ಲಿ ಕಡಿದಿರೋದು ನೀರು.
ಹ್ಞೂ
ನಾನು ಇನ್ನೊಂದು ಕಡೆ ಕ್ಲೀನಾಗಿ ತೋರಿಸ್ತೀನಿ ಗುಹೆಯಲ್ಲೆಲ್ಲ ಮನೆಗಳೊಳಗೆ ನೀರು ಬರಬಾರ್ದು ಅಂತ ಹೇಳಿ ಆ ರೀತಿ ಕಲ್ಲಲ್ಲಿ ಮಾಡ್ತಾ ಇದ್ರು.
ಹ್ಞೂ ಹ್ಞೂ ಹ್ಞೂ
ಅದು ನೀರು ಬಂದಿದ್ದು ಆ ಮೇಲಿಂದ ಬಂದು ಸೈಡ್ ಕೆಳಗೆ ಒಳಗೆ ಹೋಗೋದು, ಮನೆ ಒಳಗೆ ಬರ್ತಿದ್ರು, ಮನೆ ಒಳಗೆ ಬರ್ತಿದ್ದಿಲ್ಲ.
ಓ, ಅಲ್ಲಿ ಕಲ್ಯಾಣಿ ಇದೆ, ಅಲ್ಲಿ ಹೋಗ್ಬಿಡೋದು. ಹಂಗಾರೆ ಇಲ್ಲ ಮನೆ ಇತ್ತು ಇಲ್ಲಿ.
ಎಲ್ಲ ಮನೆಗಳು ಇರ್ತಿದ್ವು.
ಉದಾಹರಣೆಗೆ ಇಲ್ಲಿ ಮನೆ ಇದೆ ಅಂತ ಇಟ್ಕೊಳ್ಳಿ, ಈ ಬಂಡೆ ಆಶ್ರಯದಲ್ಲಿ
ಹ್ಞೂ ಮನೆ ಕೆಳಗೆ ಅಲ್ಲಿ ತೋರಿಸ್ತೀನಿ ಬರ್ರಿ, ಕ್ಲೀನಾಗಿದೆ. ನೀವು ಇದು ಹ್ಞೂ ಮನೆ ಮೇಲೆ ಮಾಡಿರೋದು.
ಮನೆ ಇದ್ದೇ ಇದೆ ಅಲ್ಲಿ.
ಈಗ ದೇವಸ್ಥಾನ ತೋರಿಸಿದ್ನಲ್ಲ, ಅದೇ ರೀತಿ ಮೇಲಲ್ಲೆಲ್ಲ ಮನೆಗಳಿದ್ದಾವೆ.
ಹಾಂ ಹಾಂ,
ಆ ಮನೆಗಳಿದೆ, ಮನೆಗಳ ಮೇಲೆ ಈ ರೀತಿ ಮಾಡಿದ್ದಾರೆ.
ಅಲ್ಲೋಗಿ ನೋಡೋಣ, ಪ್ರಾಕ್ಟಿಕಲ್ ಆಗಿ ನೋಡೋಣ ನಾವು.
ಕರ್ನಾಟಕದ ಇತಿಹಾಸದಲ್ಲಿ.
ಕಲಾಮಾಧ್ಯಮದ ಎಲ್ಲ ಎಪಿಸೋಡುಗಳು ನಿಮಗೆ ಸಿಗಬೇಕು ಅಂತಂದರೆ.
Kalamadhyama ಯೂಟ್ಯೂಬ್ ಚಾನೆಲ್ನ.
Subscribe ಮಾಡಿ.
ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
ತಪ್ಪದೇ ಮಾಡಿ.
ಸ್ನೇಹಿತರೆ, ಕಲಾಮಾಧ್ಯಮದ ಎಲ್ಲ ಸಂದರ್ಶನಗಳನ್ನು ನೀವೀಗ ಓದಬಹುದು. W W W dot Kalamadhyama dot com ಈ ವೆಬ್ಸೈಟ್ಗೆ ವಿಸಿಟ್ ಮಾಡಿ ಇಂಟರ್ವ್ಯೂಗಳನ್ನು ಓದಿ. ಓದುವ ಸಂಸ್ಕೃತಿ ಹೆಚ್ಚಾಗಲಿ. ಧನ್ಯವಾದ.